ಯವ್ವ, ಯಾಕೆ ಹಿಂಗೆ ಕೂತಿದೆ?
ಏನು ಮಾಡ್ಲಯ್ಯವ, ಬೇಕು ಬೇಕಂತೇಳಿ ಅಕ್ಕ ಕೊಟ್ಟೆವು, ಒಂಟಾಗ್ತಾನದ ಅಂತೇಳಿ ಲಗ್ನ ಮಾಡಿ ಇಂಥ ಥಂಡ್ಯಾಗ ಸಾಯ್ಲಿಕತ್ತೇವು. ಇಟ್ಟಂಗೆ ಬಟ್ಟಿ ರೊಕ್ಕ ಹಿಡ್ಕೊಂಡು ಅವ್ರ ಆತಿ ನೋಡಿದ್ರೆ ಕೆಟ್ಟ ಕಿರಿಕಿರಿ ಮಾಡ್ಲಕತ್ತಾಳ. ತಾ ಹ್ಯಾಂಗೆ ಮಾಡ್ಬೇಕು? ಹಾಂ, ನಿಮ್ಮ ಅಪ್ಪ ನೋಡಿದ್ರೆ ಆಕೆ ಹಿಂಗೆ ತಿರುಗಾಡ್ತಾನ, ಗಸಕನೆ ಬರಂಗಿಲ್ಲ. ಆ ಮಗಳ ಕಡ್ರೆ ಹೋಗಿ ಬರಂಗಿಲ್ಲ. ಆಕಿ ರಾತ್ರಿ ಆಗಲ್ಲ ಪೋರಿಗೆ ಮುಳ್ಳು ಮುಳ್ಳು ಮ್ಯಾಗ ಇಟ್ಟಂಗೆ ಇಟ್ಟಾಳಂತ. ಹ್ಯಾಂಗೆ ಮಾಡೋದೀಗ?
ನೋಡ್ರಿ, ಹ್ಯಾಂಗ್ ಮಾಡ್ತ್ರಿ?
ಹ್ಯಾಂಗೆ ಮಾಡ್ತೀರಿ ನೋಡಂದ್ರೆ ಹೆಂಗೆ ತಂಗಿ ಅಕ್ಕಳ? ನಾಳೆಗೆ ನಿನಗೆ ಎಂಥ ಮನೆ ಸಿಗ್ತದ ಯಾರಿಗೆ ಗೊತ್ತ?
ಹಣಿ ಬರ್ದಿದ್ದಂಗ.
ಹಣಿ ಬಾರ ಇದ್ದಂಗೆ ಅದ ಕರೆ, ಆದರೂ ಹಣಿ ಬಾರ ಇದ್ದಂಗೆ ಅದ, ನನ್ನ ಕೈಲೇನು ಮಾಡ್ಕೊಳ್ಳೋದಲ್ಲ. ಆ ದೇವ್ರು ಬರ್ದು ಅಂತೂ ತಪ್ಪಂಗಿಲ್ಲ ಬಿಡು. ಆದರೂ ಹೆಜ್ಜೆ ಇಡ್ಬೇಕಾದ್ರೆ ಊದ್ ಹೆಜ್ಜೆ ಇಡಬೇಕಿತ್ತು. ನಾ ಯಾರೋ ಬಂದು ಕೇಸಿಂದ್ರ, ಏ ಚಲೋ ಮಂತನದ, ಒಂಟು ಮಗ ಅದ, ಒಂಟು ಹೋಗ್ತಾನ ನೋಡ್ತಾರ ನೋಡಿ. ಯವ್ವ, ಒಂಟು ಹೋಗ್ತಾನ ನೋಡಿ ಕೊಟ್ರೆ ಏನು ಫಾಯ್ದ ಅದ? ಆಕಿ ನಮ್ಮನ್ನ ಕಾಡ್ತಾಳತ್ತ. ಅದ್ರ ಬಾಯಾಗ ಮಣ್ಣು ಎಲ್ಲಿ ಹೋಗ್ಯದ ನೋಡಿ, ನಿಮ್ಮ ಅಪ್ಪ ಒಟ್ಟ ಬರುವಲ್ದು ನೋಡು.
ಯವ್ವ, ಹಂಗಿದ್ರಿ ಯಾಕೆ ಸುಮ್ ಕೂತ್ರಿ? ಹೋಗ್ಬಿಡ್ಬೇಕಲ್ಲ. ಅಪ್ಪ ನೀ ಕಲ್ತು ಉಂಡೆ ಬಂಗಾರ ಅನ್ನೋದು ಎಲ್ಲ ಬೇಡದಂಗ ಕೊಟ್ಟಿದ್ದೇವನು.
ಏ ನಡ್ರಿ, ಟೈಮ್ ಆಗೈತಿಲ್ಲ. ಎದಕ್ಕೆ ಕುಂತೀರಿ? ಕೆಸರು ಬಡಿಬೇಕು, ಕೆಸರು ಹಾಕೊಂದೇನೆ ಅಲ್ಲಿ. ಏನು ವಿಚಾರ ಮಾಡಾಕತ್ತೀರಿ ಇಬ್ಬರು ಕುಂತ ಹಿಂಗ?
ಅಲ್ಲಿ ಅಕ್ಕನ ಕೂಡ ಜಗಳ ತಗದನ, ನೀ ಏನ್ ಕೆಸರು ಬಡ್ದಾಗ ಓಡಾಡಕತ್ತಿದಿ?
ಏ ಮತ್ ಮಾಡಿ ಕೊಟ್ಟಿವಿ, ಗಂಡ ಅಂತ ಅವ್ರು ಜಗಳ ಜಗಳ ಏನ್ರ ಮಾಡ್ಲಿ, ನಾವೇನ್ ಮಾಡೋಣ ಅದಕ್ಕೆ? ಮಾಡಿ ಕೊಟ್ಟಿವಿ, ಮುಗೀತು.
ಆಕಿ ಕಿರ್ಕಿರ್ ಕುಡ್ಲಾತ್ರತ್ತ ಅವ್ರು.
ಏ ಯಾರ ಮನೆಗಿಲ್ಲ ಕಿರಿಕಿರಿ? ಗಂಡ ಅಂತ ಜಗಳ ಅಂದ್ರ ಆಕಿನೂ ಆಕಿನಾದ್ರ ಬೊಬ್ಬಟ್ ಮಾಡಾಕಿ ಒಂದ್ ಜರ ಏನ್ರ ಆದ್ರ ಫೋನ್ ಹಚ್ಚಿ ಹೇಳ್ತಾನ ಮೊದಲು.
ಆಕಿ ನಿನ್ ಮಗಳು ಅದ, ಹಂಗ ಅನ್ಬೇಡ.
ಏ ಮಗಳಿದ್ರೆ ಏನಾಯ್ತು ಬೇ? ಮತ್ ಗಂಡ ಹೆಂಡತಿ ಜಗಳ ಯಾರ ಮನೆಗಿಲ್ಲ? ಎಲ್ಲಾರ ಮನೆಗೆ. ನಾವು ಜಗಳ ಆಡಂಗಿಲ್ಲ ನಿಮ್ಮವ್ವ ನಾನು.
ಒದರ್ಲಕತ್ತಿದೆ ಯಾಕ? ನನಗೆ ಕೇಳಿ ಇಲ್ಲಿ ಏನಾಗ್ಯದ? ಪೋರಿ ಕೂಡ ಏನು ಹಚ್ಚಿದ್ ಕಿರಿಕಿರಿ?
ಏ ಹೊಡೆದ ಬಿಡ, ತಲೆ ಹೊಡೆದ, ಕೈ ಮುರಿದ, ಕಾಲು ಮುರಿದ, ಏನಾಗೈತಿ?
ತಲೆ ಹೊಡೆದ್ರ ಕೈ ಮುರಿದ್ರನೇ ಆ ಜಗಳ, ಇಲ್ಲಾಂದ್ರ ಸದಾ ಎದ್ದು ಕಿರಿಕಿರಿ ಅಂದ್ರೆ ಜಗಳ ಅಲ್ಲ.
ಗಂಡ ಹೆಂಡತಿ ಅಂದ್ರೆ ಸಣ್ಣ ಪುಟ್ಟ ಇರತ್ತಾವ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ ಕುಂದ್ರಬೇಡ. ಹೇಳಿ ನಡಿ, ನಮ್ಮ ಕೆಲಸ ಅದ ಅಲ್ಲಿ ಮುಂದೆ.
ನಿನಗೆ ಮತ್ತೆ ನಿನಗೆ ನಿನ್ನ ಗ್ವಾಡಿಗೆ ಬಡ್ಲಿ ನಿನಗ ಮತ್ತೆ ಮತ್ತೆ ಬಾಯಿಗೆ ಹತ್ತಿದಿ.
ನಡಿ.
ಮಗಳದು ಒಂಟು ಹೋಗ್ತಾನದ ಅಂತ ಹೇಳ್ಕೇಸಂದ್ರ ಯಾರೋ ಬಿಗಿಸ್ತಾನ ತಂದ್ರ ಅದ ನಿಷೇಧಾಗ ಬಂದಿತ್ತು ಅಂತ ಚಲೋ ಬಂದಿತ್ತು, ಅವ್ನ ಮಾತು ಹೊಡ್ಕೊಂಡ್ ತಂದು ಬಿಗಿಸ್ತಾನ ಮಾಡಿ ಕೂತಿ ಇಟ್ಟಂಗ್ ಬಟ್ಟಿ ರೊಕ್ಕ ಹಿಡ್ದವ್ರಿಗೆ ಹುಂಡ ಬಂಗಾರ ಹಾಕದಿ. ಪೋರಿಗೆ ಮುಳ್ಳಿನ ಮ್ಯಾಗ ಇಟ್ಟು ಖಂಡ ಎಲಿಕತ್ತಾಳ, ನಮ್ಮನ್ನ ಕಿರಿಕಿರಿ ಕೊಡ್ತಾಳ ಅವ್ರ ಅತ್ತಿದ್ದಾಕಿ.
ಏನ್ ಮಾಡಂತ ಹೇಳು.
ಏನ್ ಮಾಡಂತಿ? ಹೋಗಿ ನನ್ನ ಮಗಳಿಗೆ ನಮ್ಮ ಮನೆಗೆ ಕರ್ಕೊಂಬರಮ್ಮ.
ಮದ್ವಿ ಮಾಡಿ ಕೊಟ್ಟು ತಂದು ಇಲ್ಲಿ ಇಟ್ಕೋಂತ ಮಾಡಿ ಏನು?
ಮತ್ತೇನ್ ಮಾಡ್ತಿ?
ಆ, ನಿನ್ನ ಹೊಚ್ಚಿ ನಡಿ ಹೇಳು.
ಏನ್ ನಡಿ ಹೇಳು?
ನಿಂದ ಇನ್ನೊಬ್ರು ಯಾರ ಕಲ್ತಾರ.
ಏನ್ ಕಲಿತಾರ? ಯಾಕೆ ಕಲಿತಾರ? ಮಗಳಿಗೆ ಕಿರಿಕಿರಿ, ಆಕೆ ಅಲ್ಲಿ ಕಿರಿಕಿರಿಯಾಗಿರ್ಬೇಕು, ನಾವು ಸುಖದಲ್ಲೇ ಇರ್ಬೇಕು.
ಈಗ ಕೆಸರು ಐತಿ, ಕೆಸರು ಬಡಿನು ಏನು? ನಾಳೆ ಸುಟ್ಟಿ ಮಾಡ್ತೀನಿ, ನಾಳೆ ಹೋಗಿ ಕರ್ಕೊಂಡ್ ಬರ್ತೀನಿ.
ನಾ ಒಟ್ಟ ಕೆಸರು ಬಡಿಯಲ್ಲ, ಏನು ಮಾಡಲ್ಲ ನೋಡ. ಮಗಳದು ಕೇಳಿನಿ ಕೇಳಿ ತಲೆ ಟೆನ್ಷನ್ ಆಗ್ಯದ. ಮೊದಲ ಮಗಳ ಬಲ್ಲಿ ಹೋಗಮ್ ನಡಿ.
ಮಾಲಕರು ಬೈತಾರ ನಡಿ ಅವನೇ. ನಾ ನಾಳೆ ಸುಟ್ಟಿ ಮಾಡ್ತೀನಿ, ಹೇಳ್ಕೊಂತೇನೆ ಅವ್ರಿಗೆ.
ಬಯಲ್ರಾಕ ನಾ ಹೇಳ್ಕೊತೀನಿ.
ಹೇಳ್ಕೊಂಡು ನಾಳೆ ಸುಟ್ಟಿ ಮಾಡಿ ನಾಳೆ ಹೋಗಿ ಕರ್ಕೊಂಡ್ ಬರ್ತೀನಿ, ಹೇಳಿ ಈಗ.
ಏನ್ ಮಾಲಕ್ ಬೈತಾನ?
ಇದು ಎಲ್ಲ ಅವ್ರಿಗೆ ಏನ್ ಗೊತ್ತಿರ್ತದ ಏನೀಗ?
ಈಗ ಕೆಸರು ಹೆಂಗ್ ಬಿಟ್ರ ಮಾಲಕ್ ನಮಗ್ ಬೈತಾನ.
ಏನು ಮಾಲಕನ ಮನ್ಯಾಗ ಇಂಥದ್ದೇನು ಕಿರಿಕಿರಿ ಇರ್ಲಿ ಏನು ಇಂಥದ್ದೆಲ್ಲ ಆಗ್ಯದಂದ್ರೆ ಏನಂತಾನ ಮಾಲಕನ ಹೇಳ್ತೀನಿ ನಡಿಯ ಮಾಲಕಗ.
ಏನ್ರ ಅಂತ ದೊಡ್ಡ ಯಾರು ಸತ್ರ ಕೆಟ್ಟರ ಸುಟಿ ಮಾಡ್ತಾರ ಕೆಸರು ಹಾಕೊಂಡು. ಈ ಕೊಡ ಅಂದ್ರೆ ಸುಟಿ ಕೊಡ್ರಿ, ಸುಟಿ ಹಾಕೊಂಡ್ ಬಿಡ್ತಾರ ಯಾರ?
ಈಗ ನೀ ಪೋರಿ ಕೂಡ ಕಿವಿಮುಟ್ಟ ಮಾತಾಡಿಲ್ಲ, ನಾ ಮಾತಾಡಿನೆಲ್ಲ ನನಗೆ ಗೊತ್ತದ. ಅಟ್ ನಮ್ಮನ ಪೋರಿಗೆ ಹಗಲು ರಾತ್ರಿ ಕಣ್ಣೀರ ಕೊಳ ತಿಲ್ಲಕತ್ತದತ್ತ, ಅದು ಉಪವಾಸ ಮಕ್ಕೊಳಕತ್ತದ, ಗಂಡನು ಕೇಳಲತ್ತ ಆತನು ಕೇಳಲತ್ತ. ನಡಿ ಮೊದಲು ಹೋಗಿ ಬರಮ್ಮ ನಾವು ತಂಗಿ, ನಿಮ್ಮ ಮನೆ ಕಡೆ ಇರು. ಏನು?
ಬೇಸ್ ಹಿಡಿತೀನಿ ನಂಗೆ ಮಾಲಂಗ್ ಕೈಲಿ ನಡಿ.
ನಡಿ, ನಾ ಹೋಗಿ ಬರ್ತೀನ ತಂಗಿ ಬಲ್ಲಿ, ನನಗೆ ಜೀವ ಸಮಾಧಾನ ಇಲ್ಲ.
ನೀ ಏನು ಒಂದ್ ಮಾತಿಗೆ
ಹೊಟ್ಟೆ ಮಗಳದ್ದು ಕೇಳಿನಿ ಕೇಳಿನಿ, ಏವ ನಾ ಅಪ್ಪಪ್ಪರಂಗ ಮಕ್ಕಳು ಎರಡು ಹೆಣ್ಮಕ್ಳು ಹಡ್ದೀನಿ, ಅದ್ರ ಮನೆಗೆ ಮೋಚಿ ಕೂತೀನಿ, ಅದ್ರ ಒಳಗಾಲ ಆಲಿ.
ನೀ ಏನು ಒಂದ್ ಮಾತಿಗೆ ಬಿಡಕ್ಕೆಲ್ಲ ಏನ್ ಮಾಡ್ಲಿ?
ಏನಿಲ್ಲ. ಏ ತಂಗಿ, ಈ ಸಾಮಾನ್ಯ ಸಡಿ ಯಾರು ಹಂಗಾರ ಮಾತಾ ಮಾಲಕ ರಾಮ್ ಯಾಕದಾಗ ಸೊರೆವ ರೊಕ್ಕ ಇಲ್ಲಿ ಮನ್ ಮುಂದೆ ಕುಂದ್ರ ಏನು ನಾ ಹೋಗಿ ಬರ್ತಾ.
ಕೂತೇನು ಕೈ ಆಡ್ಸ್ಕೊತ ಅಲ್ಲಿ ಯಾರ ಮೊಬೈಲ್ ತಗೊಂಡ್ ನಿಮ್ಮ ಅವ್ವ ಫೋನ್ ಹಚ್ಚಿದ್ ಹೇಳು. ಆ ನಾ ಇಲ್ಲಿ ಕೂತೀನಿ, ನಾ ಹಿಂದ್ ಬರ್ಲ ನಂಗ ಅನ್ಸದನು ನಿನಗ? ನಿಮ್ಮ ಅವ್ಗ ಲಾಗ್ಲಿಗೆ ಹೇಳಿದಿ, ಏನ್ ಮಾಡ್ದೇವ ನಿನಗ ಅಂತದ್ ಹೇಳಕ? ನಿನ್ ಕುತ್ತಾಳ ಹಂಗ ನೋಡು, ಕುತ್ತಾಳ ತಲೆ ಡೊಗ್ಗಸ್ಕೊ.
ನಾ ಏನ್ ಮಾಡಿನ ಅತ್ತಿ?
ನೀ ಏನ್ ಮಾಡ್ತಿ? ನಿಮ್ಮ ಅವ್ಗ ಹೋಗಿ ಫೋನ್ ಹಚ್ಚಿಲ್ಲ, ಅಲ್ಲಿ ಮತ್ತೊಬ್ರ ಮೊಬೈಲ್ ತಂದು ಮನ್ಯಾನ ಮೊಬೈಲ್ಗಳು ಸುಟ್ಟಿದ್ವು. ಯಾಕ ನಿಮ್ಮ ಅವ್ವನ್ ಜೀವನ ನೆನ್ಸಲಾತ ಹಚ್ಚಿ ಕೊಡು ಹತ್ತಿ ಅಂದ್ರೆ ಹಚ್ಚಿ ಕೊಡ್ತಿತ್ತಿಲ್ಲ ನಾನು? ಮತ್ತೊಬ್ರ ಮೊಬೈಲ್ ತಂದು ಹೋಗಿ ಅಲ್ಲಿ ಕದ್ದು ಹೋಗಿ ಟಾಕಿ ಬಲ್ಲಿ ಏನೇನ್ ಮಾತಾಡ್ದೆ ನಿಮ್ಮ ಅವ್ವನ್ ಜೋಡಿ? ಏನ್ ಹೇಳ್ದೆ ನಿಮ್ಮ ಅವ್ಗ? ಪಿರಾದಿ ಏನೇನ್ ಹೇಳ್ದಿ ಹೇಳು, ನಿಮ್ಯಾಗ ಹೇಳು, ಏನ್ ಹೇಳ್ದಿ ಅಂತ ಪಿರಾದಿ? ಆ ನಿನ್ ಏನ್ ಮಾಡಬಾರ್ದು ಮಾಡಿದೇನು? ಆ
ನಾ ಯಾರಿಗೇನು ಫೋನ್ ಹಚ್ಚಿಲ್ರಿ ಅತ್ತಿ.
ನಿನ್ಗೇನ್ ಉಳ್ಳ ಕೊಟ್ಟಿಲ್ಲ, ತಿಲ್ಲ ಕೊಟ್ಟಿಲ್ಲ, ಏನ್ ಹೊಡೆದೇವ ಅಂದೇವ? ಆ ಅಂತ ಪರಿ ಕದ್ದು ಮಾತಾಡೋದು ಏನಿತ್ತು ಕಾರಣ? ಏನೇನ್ ಹೇಳ್ದಿ ಹೇಳು.
ನಾ ಏನು ಹೇಳಿಲ್ಲ ಅತ್ತಿ. ನಿನ್ ಮಗನು ಫೋನ್ ಕೊಡಲ್ಲ, ನೀವಿ ಫೋನ್ ಕೊಡಲ್ಲ, ಮತ್ ನಾ ಯಾರಿಗ್ ಫೋನ್ ಹಚ್ಚಿ ಮಾತಾಡ್ಲಿ ಹೇಳೋಡಮ್ಮಿ?
ಹಾ ಮಾತಾಡ್ದಿ, ಏನ್ ಹೇಳ್ದಿ ನಿಮ್ಮ ಅವನ ಮುಂದ ಪಿರಾದಿ?
ನಾ ಏನು ಹೇಳಿಲ್ಲ.
ಮತ್ತೆ ಏನು ಹೇಳಿಲ್ಲ ಅಂದ್ರೆ ಏನ್ ಮಾತಾಡ್ದಿ?
ಅದೇ ಸುಖ ದುಃಖ ಒಂದ್ ಎರಡ್ ಮಾತ್ ಮಾತಾಡ್ದೇವ ಅತ್ತಿ.
ಯವ್ವಾ ಸುಖ ದುಃಖ ಎಂತದದು ನಿನ್ನ ಸುಖ ದುಃಖ? ಆ ಆರ್ ತಲೆ ಹಿರೇ ಮನುಷ್ಯಳು ಸುಖ ದುಃಖ ಆ ಹೇಳಿದಿ ನಿಮ್ಮ ಅವನ ಮುಂದ? ಆ ಇದೇ ಕಲ್ಸಾಳ ನಿಮ್ಮವ್ವ? ಕದ್ದು ಕದ್ದು ಮೊಬೈಲ್ದಾಗ ಮಾತಾಡೋದು ಇದೇ ಕಲ್ಸಾಳ? ಆ ಬರ್ಲಿಕ್ಕೆ ಈ ಸಾರಿ ನಿನಗ ಹಾಲೇರಿ ಹರಿತೀನಿ, ಬರ್ಲಿ ನನ್ನ ಮಗ. ಮಾತೆತ್ತರ ಸಾಕು ನಿಮ್ಮವ್ವ ಹುಂಡೆ ಕೊಟ್ಟೆ, ಬಂಗಾರ ಕೊಟ್ಟೆ, ನನ್ನ ಮಗಳಿಗೆ ಅದು ಕೊಟ್ಟೆ, ನನ್ನ ಮಗಳಿಗೆ ಇದು ಕೊಟ್ಟೆ, ಏನ್ ಕೊಡಬಾರ್ದು ಕೊಟ್ಟಾಳ? ಒಂದು ತಲೆ ಬಂಗಾರ ಕೊಟ್ಟಾಳ, 20,000 ರೂಪಾಯಿ ಹುಂಡೆ ಕೊಟ್ಟಾಳ. ಏನ್ ಜಗತ್ನಾಗ ಯಾರು ಕೊಟ್ಟಿಲ್ಲ ನೋಡು, ಆ ತರ ಆಗ್ಯದ ನಿಂದು. ಆ
ನೀವ್ರ ಹೇಳ್ರಿ ನಿಮ್ಮ ಅವ್ವಗ.
ಏನು ಹೇಳದವ ನಮ್ಮ ಬಲ ನೀ.
ಏನ್ ಹೇಳ್ತಾನವ? ನೀವ್ಯಾರ ಹೇಳ್ರಿ ಅಂತ ಹೇಳಿ ಅವೇನ್ ಹೇಳ್ತಾನ? ಅವ ನನ್ನ ಮಾತು ಕೇಳಂಗಿತ್ತಂದ್ರ ನಿನ್ಗ್ಯಾಕ್ ಮಾಡ್ಕೊಂಡ್ ಬರ್ತಿದ್ದ? ಒಂದು ತಲಿ ಬಂಗಾರ 20,000 ರೂಪಾಯಿ ಹುಂಡೆದಾಗ ಮಾಡ್ಕೊಂಡ್ ಬರ್ತಿದ್ಲ. ಮನಾರ್ 10 ತಲಿ ಬಂಗಾರ ಹಾಕ್ತೀನಿ, ಆ ಲಾಖ ಗಟ್ಲೆ ಹುಂಡೆ ಕೊಡ್ತೀನಿ ಅಂದಿದ್ರು. ಎಂತ ಹುಡುಗಿ ಚೂಟುದ್ರಾಗುತ್ತೆ ಬರೋದು ಅಂತ ಹುಡುಗಿತ್ತು. ಹೋಗಿ ಹೋಗಿ ಇಂತ ಕರಿಮಾರಿದಕ್ ಮಾಡ್ಕೊಂಡ್ ಬಂದ.
ಇವ.
ಏನ್ ತಿಲಾತೀನಿ? ಸುಮ್ಮ ಕುಂದ್ರ ಕುಂದ್ರ ಹಂಗೆ ಚಾಲನೆ. ಹಾ.
ನಾ ಮಾತಾಡಿದ ನಿನ್ನ ಚಾಲು ಅನ್ನಂಗೈತೆಪ್ಪ.
ಏ ಜೀವ ತಿಲಾತಿ.
ಊದಲಾತಳಲ್ಲಕ್ಕಿ ಕಿವಿ.
ತಾಸಾಯ್ತು ಹೊರ ಕೂತಿ ನೋಡ್ಯಾ ನೋಡ್ಲಾಕತ್ನಿ. ಏ ಜೀವ ತಿಂದೆ ತಿಲಾತೆ ಒಲೆ ಬಲಿ ಹಿಡಿದು.
ಚುಚ್ಚದಿ ಮುರು ಚುಚ್ಚದಿ.
ನಾ ಏನ್ ಚುಚ್ಚಿನ ಅತ್ತಿ, ನಿನ್ ಮಗ ಬರೋದ ಈಗ ಬಂದಾನ ಹೊರಗಿಂದ.
ಹಾ, ಚುಚ್ಚಾಕಿನ ನೀ ಮೆತ್ತನ ಮಳ್ಳಿ. ನೀ ಏನ್ ಹದ್ರಿದೇನು? ನಾ ಏನ್ ಚುಚ್ಚಿನ ಅತ್ತಿ? ಎಲ್ಲ ಮಾಡುದು ಮಾಡದೆ. ಅದು ಹಿರಿಯರ್ ಶಾಸ್ತ್ರ ಮಾಡ್ರೆ ಸುಳ್ಳಲ್ಲ. ಏನು ಮುತ್ತು ಕೊಡಕ್ ಬರ ನಾ ತುತ್ತು ಕೊಡಕ್ ಮರಿತಾಳತ್ತ ಮರಿತಾರತ್ತ. ಹಂಗೆ ಹಂಗೆ ಅದೇ ಶಾಸ್ತ್ರ ಆಯ್ತು ನೋಡಿ ಇಲ್ಲಿ. ಆಕಿನ ಮಾತು ಕೇಳ್ಕೊಂಡು ನನಗತ್ತ ನೋಡಿವ. ಅಂತದ್ ಹುಡ್ತ್ ನೋಡಿದು ನನ್ನ ಹೊಟ್ಯಾಗ. ಹೊಟ್ಲಿ ನನ್ನ ಮರ್ತಾಗಿರ್ತೆ ಮುಣುಗ್ತಿತ್ತೇನೆ ಯಾರಿಗೂನ.
ಬಾ, ಏನ್ ಹಿಂದಿಂದ ತೊಗೊಲ್ಕತ್ತಿದಿ? ಏನು ಲುಂಗಿ ಕಟ್ಕೊಲ್ಕತ್ತಿದಿ?
ಹೌದು, ಲುಂಗಿ ಮತ್ತೆ ಏನ್ ಮಾಡ್ಲಿ, ಎಲ್ಲ ಲುಂಗಿನ ಕಳೆಯಾಗತ್ತದ ನಂದು.
ಅಲ್ಲ, ಈಕಿ ಬೀಗತಿ ಎಂತ ಕರಿ ಇರ್ಬೇಕತ್ತಿನ್ನ.
ಹಾ.
ನಮಗೆ ಸುಳ್ಳು ಮಾತಾಡಿ ರೊಕ್ಕ ತೊಗೊಂಡಳು, ಹುಂಡಾ ಬಂಗಾರ ತೊಗೊಂಡಳು, ಎಲ್ಲ ತೊಗೊಂಡಳು. ಮಗಳಿಗೆ ಬೇಕಂತೇಳಿ ಇರ್ಲಿ ಹೊಂಟು ಹೋಗ್ತಾನ, ಮಗಳು ಸುಖದಾಗಿರ್ಲಿ, ಇಲ್ಲಿ ದುಡ್ದು ಹೋಗ್ಯದ ಇಟಂಗ್ ಬೆಟ್ಟಾಗತ್ತ ಅನ್ಕೊಂಡು ನಾ ಸುಮ್ಮ ಆದ. ಮುಂದೆ ಆಕೆ ಏನು ಮಾಡಿದಳು? ಆಕೆನೂ ಇಟಂಗ್ ಬೆಟ್ಟಾಗೆ ಬಂದಾಳ.
ಆಕಿನ ಇಟ್ಟಂಗ್ ಬೇಟೆ ದುಡ್ಸಕತ್ತಾಳ ಅಲ್ಲಿ.
ಇದು ಏನು ಲೆಕ್ಕ?
ನಾನು ಹೋಗ್ಲಿ ಬಿಡು, ಯಾರ ಮನೆ ಜಗಳ ಇಲ್ಲ ಸುಮ್ಮನೆ ಇದ್ದೆ. ಮಾಡ್ತೀನಿ ಈಗ ಆಕಿಗೆ. ನೀ ಸುಮ್ ಕುಂದ್ರ, ನಾನೇ ಮಾತಾಡ್ತೀನಿ.
ಇಲ್ಲ, ಮಾತಾಡ್ಬೇಕು ಆಕಿಗೆ. ಭಾಳ ಪೊರಿ ಜೀವ ತಿರುತ್ತಾಳ ಹುತ್ತ.
ಮಾತ್ರ ನನಗೆ
ಇಟಂಗ್ ಬೆಟ್ಟಿಗೆ ತಂದು ಮಗಳಿಗೆ ನುಗ್ಗು ನುಗ್ಗು ಮಾಡಿಟ್ಟಾಳಕಿ.
ನಡಿ, ಅವನು ಮಾಡ್ತೀನಿ ಅವರು.
ಈಗ ಒಟ್ಟ ಸುಮ್ ಕುಂದ್ರಬೇಡ ನೋಡಿ.
ಹ್ಞೂ.
ಅಂತ ಇಟಂಗ್ ಬೆಟ್ಟಾಗ ನಮ್ಗೆ ಇಷ್ಟು ದಿನ ಒಟ್ಟ ಗೊತ್ತಿಲ್ಲ, ಮನೆ ಗೊತ್ತಾಗೈತೆ ನನಗೆ. ಆಕಿ ಫೋನ್ ಹಚ್ಚಾನ ಏನ್ ಅಲ್ಲೇ ಹೇಳದ್ರ ಮತ್ತೆ ಏನಾರ ಒದರಾಡ್ತೈತೆ. ನಾ ಈಗ ಒಟ್ಟ ಹೇಳಿತಿಲ್ಲ ನಿನಗ. ಇಟಂಗ್ ಬೆಟ್ಟಾಗ ಬಂದು ಕೂತಾಳ ಮಗನಿಗೆ ಸೊಸಿಗೆ ತಗೊಂಡು ಮತ್ತೆ ಆ ಪೋರಿ ಮ್ಯಾಗ ದರ್ಬಾರ್ ಇಕ್ಕಿಂದು.
ಹಾಂ, ಫಸ್ಟಿಗೆ ಎಷ್ಟು ಚಂದ ಹೇಳಿದ್ರ ಅಂದು ಸುಳ್ಳು ಒಂದು ಗೊಳ್ಳು ಒಂದು ಹೇಳಿ ತೋಲೇನು ಒಡಗಟ್ಟಿಗೆ ಅವ್ರಿಗೆ.
ಒಟ್ಟ ಸುಮ್ ಕುಂದ್ರಬೇಡ. ಹೊರಗಡೆ ತೊಗೊಂಡ್ ಏನ್ ಮಾಡ್ತಿ?
ಹಾಂ, ಬೇಡ.
ನಿನಗೆ ಹೇರ್ತಾರ ಅವರು. ಹಾ.
ನೋಡೋಣ ನಡಿ, ಯಾರಿಗೆ ಯಾರು ಹೇಳ್ತಾರೆ ನೋಡೋಣ ನಡಿ. ನಡಿ, ಒಂದೊಂದು ಆಗಿದ್ದ ಅಲ್ಲಿ ನೋಡೇ ಬಿಡ್ತೀನಿ ಅವ್ನ ಕೈ ಅವ್ರದ್ದು.
ಏನಾತದ
ಇವು ನೀವು ಬಂದು ಚಲೋ ಮಾಡ್ದಲ್ಲ ಯವ್ವ. ನಿನ್ನ ಮಗಳಿಗೆ ಏನು ಕಿರಿಕಿರಿ ಮಾಡ್ಲಕತ್ತಾರ ಏನಿಲ್ಲ, ಎಂಥ ಮನೆಗೆ ಕೊಟ್ಟಿದೆ ಯವ್ವ. ನೋಡೋಗಲ್ಲ ಪೋರಿ ಗೋಳಿ ಹ್ಯಾಂಗ ನಡ್ದದ.
ಏನು ಮಾಡೋದಕ್ಕ, ನಾವೇನು ನೋಡಿದ್ವ್ಯಾ?
ನೋಡು, ಕೇಳು.
ಯಾರು ಹೊಟ್ಟಂದೇನು ನೋಡಿ ಬರ್ತಾರ?
ನೋಡ್ಲಿ ಬಿಡಿ, ನೋಡಿರ್ಬೇಕಲ್ಲ, ನರಿ ಹೊರಿರ ಕೇಳಕ್ಕನು ಬರಲ್ಲ, ಅದನ್ನು ತಿಳಿಯಂಗಿಲ್ಲ ನಿಮಗ.
ಏನು ಕೇಳ್ತೀರಿ? ಮಂದಿ ಸುಳ್ಳೆ ಹೇಳ್ತಾರ ಮೊದಲ, ಸಾವಿರ ಸುಳ್ಳು ಹೇಳೋದು ಮದ್ವೆ ಮಾಡಂತಾರ್ರಿ.
ಏನು ಸುಳ್ಳು ಹೇಳ್ತಾರ? ಸುಳ್ಳು ಹೇಳ್ತಾರ ಅಂದ್ರೆ ಹ್ಯಾಂಗ
ಹಾಂ,
ಯವ್ವ, ಒಂಟು ಹೋಗ್ತಾನದ ಕುಡು ಮಗಳಿಗತ್ತ ಯಾವ್ದದು ಕುಡುಕು ತಂದಿತ್ತೋ ವರ.
ಯಪ್ಪ?
ಅವ್ರ ಮಾತು ಕೇಳ ಬಂದು ನನಗೂ ಬೈದು ಒಂದು ಕುಡಲ್ಲ ಅಂತ ಹೇಳಿದ್ರು. ಜಗಳ ಮಾಡಿ ಕುಡ್ಲಕ್ ಹಚ್ಚಿ ಆಕೆ ನಮ್ಮ ಬಲ್ಲಿದು ಒಳ್ಳೆ 20,000 ಹುಂಡ ಆತ ಒಂದ್ ತೊಲಿ ಬಂಗಾರ ಆತ ತೊಗೊಂಡು ಈಗ ಇಟಾಗಿ ಬೆಟ್ಟಿಗೆ ಬಂದಾಳ ಮಗನಿಗೆ ಸೊಸಿ ಕರ್ಕೊಂಡು.
ಹಂಗೆ ಮೊದಲು ಮಾಡ್.
ಕರ್ಕೊಂಡ್ ಬಂದಾರೆ ಬಂದ ಚಂದ ಇಟ್ಕೋಬೇಕಲ್ಲ, ಪೋರಿ ಕಾಡ್ ಕಾಡ್ ಹಿಂಡ್ತಾಳತ್ತ.
ಏನು ಚಂದಿಲ್ಲ ಪೋರಿ ಗೋಳ್ ನೋಡಿದ್ರ ಹುಚ್ಚಿಡ್ತದೆ. ಎಂಥ ಮನೆ ಹೊಂಟ
ಏನು ಫಸ್ಟಿಗೆ ಏನು ಯಾರ ಕೊಡೋರು ತೊಗೊಂಡವ್ರು ಹೇಳ್ತಾರ, ಹಿಂಗೆ ಹಿಂಗೆ ಅದಾರ, ಹಿಂಗೆ ಮಾಡ್ತೀವಿ, ಕಿರಿಕಿರಿ ಮಾಡ್ತೀವಿ ಅಂತ.
ಕೇಳ್ಬೇಕಪ್ಪ, ಕೇಳಬೇಕು, ನರಿ ಹೊರಿ ಕೇಳ್ಕೊಬೇಕು.
ನೋಡ್, ಬಾಜು ಮನ್ಯಾನವ್ರಿಗೆ ಸತ್ಯಕ್ಕೆ ವಜ್ಜಾಗ್ಯಾಳ.
ನಾವು ಅಲ್ಲಿಯವ್ರು ಬಂದೀವಿ ನೋಡು, ಆಚೆ ಕಡೆ ಮನೆಯವ್ರು ಬಂದೀವಿ ನಾವು.
ನೋಡ್ ಲೆಕ್ಕ ಹಾಕ್ನಿ ಬಾ ನೀ ಎಲ್ಲಿ ಹೇಳಾಕಿ.
ನಡಿ ನಡಿ.
ಹಂಗೆ ಯಪ್ಪ, ಪೇಟೆ ಗೋಳ್ ನೋಡ್ದದೇವ.
ಚಲೋ ಮಾಡ್ದೇವ ಪೋರಿ ಜರ ಹಂಗೆ ನಿಗಾ ಹಾಕ್ಬೇಕಿಲ್ಲ ಯವ್ವ, ಗಪ್ಪೆ ಕೂತಿರ್ಲ.
ಏ ಹೇಳೋದರ್ಗೆ ಬರ್ತಾರ ಹೊಳ್ಳಿ ಮಾತಾಡ್ಲಕ್ಕ, ಹೇಳೋದರ್ಗೆ ಹೊಳ್ಳಿ ಮಾತಾಡ್ಲಕ್ಕ ಬರ್ತಾರ ಅವರು.
ಅವ್ರಿಗೆ ಮಂದಿ ಏನು ಮಾಡೋದು ಪಾಪ, ಅವ್ರ ಸಂಸಾರ ಅವ್ರಿಗೆ ವಜ್ಜಾಗಿರ್ತೈತಿ.
ಆ ರಾತ್ರಿ ಭಾಳ ಬೆರಿಕಳಿವ ಏನಾದ್ರು ಬಿ ತಾಯಿ.
ಹಾ.
ಹಾಂ, ಆ ಗಂಡ ಪಾಪ ಬಂದು ಜೀವ ಜೀವ ಮಾಡ್ತದ.
ಹಾ.
ನಿನ್ನ ಕಿವಿ ಹಿಂಡಿದ್ರು, ಅದು ಮಾಡಿದ್ರು, ಎಲ್ಲ ಕೇಳ್ತಾರ, ಎಲ್ಲ ಗೆರಿ ಎಲ್ಲ.
ನೋಡು,
ಯಾಕ ಮೊದ್ಲು ಆಕಿನ ತಲೆ ಹಾಪಾಗ ಸಾಕ್ಬಿಡ, ಮತ್ತೆ ತಲೆ ತುಂಬಿಡ ಸಾಕ್ಬಿಡ.
ಏ ತಲೆ ಹಾಕ ಹೋಗಿ ಕರ್ಕೊಂಡು ಹೋಗ ನಿನ್ನ ಹುಚ್ಚಿ.
ನನ್ನ ಮಗಳಿಗೆ ನಾ ಕರ್ಕೊಂಡ್ ಹೋಗ್ತೀನಿ ಅವ್ವ.
ನಾವು ನೆರೆಯವ್ರು ನಿದ್ದೆ ಮಾಡ್ಕೊಡಲ್ಲ ಹೇಳ ಪಾಪ ಊರಿಗೆ.
ನೋಡು ಬಾ.
ಹ್ಞೂ.
ನೋಡು, ಒಬ್ರ ದಿಕ್ಕಿಲ್ಲ ನೋಡು.
ಒಬ್ರ ದಿಕ್ಕಿಲ್ಲ.
ಅಯ್ಯ ಬಂದೆವ ಬಂದೆವ ಬಂದೆವ. ಮಗಳು ಫೋನ್ ಹಚ್ಚದಳೇನೋ ತೈಯನ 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 ಬಂದೇ ಬಿಟ್ಟೆ.
有人。
ಹಚ್ಚಿನ ಒಂದ್ ತಾಸಾಗಿಲ್ಲ, ಇಬ್ರು ಕೂಡಿ ಬಂದೇ ಬಿಟ್ಟಿರಿ. ಹಾ,
ಅಯ್ಯವ್ವ, ಈಕೇನು ನನ್ನ ಕುಣದಾನೆ ಹಿಡ್ದಿಲ್ಲ.
ಮನಿಗೆ ಬಂದಾರೆ ಒಂದ್ಸರಿ ನೀರ್ ಅದು ಕೊಡೋದ್ ಕಲೀರಿ, ಪದ್ಧತಿ ಗೊತ್ತೈತಿ ಇಲ್ಲಿ ನಿಮಗ. ಹಿಂಗ್ಯಾಕ್ ಮಾಡ್ತೀರಿ?
ಎಲ್ಲಿದ್ ಕೂಡ ನೀರ್ ಐತಿ, ನಿನ್ನ ಮಗಳು ತಂದಿಟ್ರೆ ಕುಡ್ಬೇಕಲ್ಲ ನೀರ.
ಕಲ್ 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 ಹಿಂಗ್ಯಾಕ?
ಅಲ್ಲ, ಈಕಿ ಇಟಂಗ್ ಬಿಟ್ಟೆ ಕೆಲ್ಸಕ್ಕೆ ಕರ್ಕೊಂಬಂದ ಮಗ ಸೊಸಿಗಿ.
ಹಾ.
ಈಕಿನ ಘಾಟ ನೇಟ ನೋಡು. ಅಯ್ಯಪ್ಪ, ಈಕಿ ಇಟ ಬಿಟ್ಟೆ ಕೆಲಸ ಮಾಡಕ್ಕಾರ ಕಾಣ್ತಾಳ?
ಏನು ಗಾಟ ನೇಟ ಉಡಬಾರ್ದು ತೊಡಬಾರ್ದೇನ ರೂಲ್ಸ್ ಗಿಲ್ಸ್ ಐತೇನ್?
ಅಲ್ಲ, ಏನು ಮಾಲಕ್ತದಳ ನೋಡಿ ಇಟ್ಟಂಗ್ ಬಿಟ್ಟಿದ್ದು.
ಯಾರಿಗ್ ಗೊತ್ತಪ್ಪ ಹ್ಯಾಂಗ ನಿಂತಾಳ ನನ್ನ ಮಗಳರ ಎಲ್ಲಿ ಯಾರಿಗೂ ಈಕಿನೇ ಬಂದಾಳ ಒಂದ್ಸರಿ ನೀರ್ ಕೊಡೋದು ಗೊತ್ತಿಲ್ಲ.
ಅಯ್ಯಯ್ಯೋ ಮಗಳು ಎಲ್ಲಳ ಎಷ್ಟ್ ಮಗಳು ಕಾಳಜಿ ಬಂದದಲ್ಲ. ನಾ ಬೀಗುತಿ ಇದ್ರಿಗ್ ನಿಂತೀನಿ, ಆರಾಮದಿ ಏನೇವ ಅಂತೇಳಿ ಇವ್ ಬಾಯಿಗೆ ಮುಳ್ಳು ಮುರಿಯಲ್ದು, ನಿನ್ನ ಬಾಯಿಗೆ ಹುಣ್ಣು ಹುಟ್ಟಲಿ.
ಏ ಯವ್ವ, ನಿನ್ನ ಮನೆ ತನ ನಾವ್ ಬಂದಿ, ನೀ ಕೇಳ್ಬೇಕು. ಒಂದ್ ಸರಿಗೆ ನೀರ್ ಕೊಟ್ಟು ಬರ್ರಿ ಆರಾಮದಿರಲ್ಲ ಅಂತ ನೀವು ಕೇಳ್ಬೇಕು.
ನೀವ್ ಕೇಳ್ಬೇಕು, ಹೆಣ್ಣು ಕೊಟ್ಟ್ಯಾ ಬೆನ್ನು ಕೊಟ್ಟ್ಯಾ ಅಂತ ನೀವು ಮಾಡ್ಬೇಕು.
ಹಾ. ಏ ಫಸ್ಟಿಗೆ ಹನುಮಾಳ ಹಿಂಗಿದ್ದಿಲ್ಲಿಕ್ಕಿ.
ಹಾ,
ಆ ಮೊದಲು ನನ್ನ ಮಗಳು ತಗೋಬೇಕಾದ್ರೆ ಏನ್ ಸುಳ್ಳು ಹೇಳಿದೆ? 108 ಸುಳ್ಳು ಹೇಳಿದಿ. ಈಗ ನೋಡು.
ನಾ ಏನ್ ಸುಳ್ಳು ಹೇಳಿದ್ನಪ್ಪ? ನಾ ಏನ್ ಸುಳ್ಳು ಹೇಳ್ದೆ? ನನ್ನ ಮಗ ಒಂಟ್ ಮಗ ಒಂಟು ಆಗುತ್ತ, ನಾ ನಿನ್ನ ಮಗಳಿಗೆ ಎಲ್ಲಿ ಸಿಗ್ತಿತ್ತು? ನನ್ನ ಮಗ ಚಂದ್ರ ಕುಡಿ ಆಗೈತಿ.
ನಾ ಅಂತಿದ್ಯಾ?
ಅಯ್ಯವ್ವ, ನೀನು ಚಂದ್ರ ಕುಡಿನೇ ಆಗಿ ನೋಡಿ ಅವ್ವ.
ಹಾ,
ಹಾ,
ಮತ್ತ ನಾ ಹೆಂಗದಿ? ನನ್ನ ಮಗನ ಹಂಗೆ ಅದನ.
ನಾ ಅಂತಿದ್ದೆ ಮೊದಲ ಬೀಗತಿ ಬಾಯಿ ಸತ್ತಕದಳ, ಚಲೋ ಅದಳ, ನನ್ನ ಮಗಳಿಗೆ ಚಲೋ ನೋಡ್ಕೊಂತಾಳ ಅಂತೇಳಿ.
ಅಯ್ಯ, ಎಲ್ಲಾರು ಇರೋರ್ ಹಂಗೆ. ಮೊದಲ ಕಾಣ್ಲಕ್ಕ ಸೂಜಿ ಕಾಣ್ತಾರ, ಹಿಂದಗಡೆ ಏನಾತಾರ ಬೆಳತಾನ ಬೆಳತಾನ ಅಟ್ಟೆ ಬೆಳದೇನ ಡಾಬಣಗರು.
ಏ ಮಗಳು ನೋಡ.
ಬಂದ್ ನೋಡು, ಆರಾಮದಿನ ಬಂದ್ ನೋಡಪ್ಪ, ತಗೋ ನೀರ್ ತಂದು ಕೊಟ್ಟು ನೋಡು.
ಅಯ್ಯವ್ವ, ಮಗಳೇನು ಅಯ್ಯಪ್ಪ ಕಾಡದ್ ಗುಡ್ಡ ಆಗ್ಯದ.
ನೋಡಿ ಹೆಂಗೈತಿ ಸುರಾಗ.
ಅಯ್ಯವ್ವ, ಇದ್ರ ಕಿವ್ಯಾಗಿಲ್ಲ ಮೂಗ್ನ್ಯಾಗಿಲ್ಲ.
ಸುಟ್ಟು ಕರ್ರಿ ಇದ್ಲೇ ಹೇಳಲ್ಲ, ಸುಟ್ಟು ಸುಟ್ಟು.
ತಾನು ಕಿವ್ಯಾಗ ನೋಡು ಜುಮುಕಿ ಮುದುಕಿ ಆಗಿ ಮಣ್ಣಿಗೆ ನಡ್ದಾಳ ಈಕಿ. ಪೋರಿಗೆ ಹ್ಯಾಂಗ ಇಟ್ಟಾಳ ನೋಡು ಅಯ್ಯವ್ವ.
ಈಕಿ ನೋಡಿ, ಈಕಿ ಹ್ಯಾಂಗ್ ಮಾಡಕತ್ತಾಳ ಬೌರಂಗ್ತನ ಆಟ ನೋಡು ಅವ್ವ. ಹ್ಮ್
ನೋಡ್ರಿ, ಈಗ ನೀವೇನ್ ಹೆಚ್ಚಿ ಮಾತಾಡಕ್ ಹೋಗ್ಬೇಡ್ರಿ.
ಹ್ಮ್
ಹಾ, ಇಲ್ಲೇ ಒಂದ್ ಕ್ಷಣ ನಿಂದ್ರಕ್ ಹೋಗ್ಬೇಡ, ನಡಿ. ನೋಡ ಮಗಳ ಮಕ್ಕ ನೋಡಿ ಹೆಂಗಾಗೈತೆ ಅದು.
ಯಾಕವ ಏನಾಗ್ಯದ?
ಸುಟ್ಟು ಬದ್ನಿಕಾಯಿ ಆಗೈತಿ ಮಕ್ಕ ಅದು.
ಹ್ಮ್ ಅಲ್ಲಿ ಒಲೆಗ್ ಹಾಕಿ ಸುಟ್ಟಾರ, ಸುಟ್ಟ ಬದನಿಕಾಯಿ ಹೆಂಗಾಗ್ಯದ.
ನೀ ನೋಡ ಮುದಿಕಾಗಿ ಹೆಂಗದಿ.
ಹಾ ಯಪ್ಪ, ನಾವ್ ಚಲುವ ಚಂದ ಅದೇ ನಿನ್ನ ಮಗಳ ಹೆಗ್ಗಣ ಮಾರಿದು. ಹಾ,
ಮೊದಲು ನಿನಕಿ ಚಂದ ಇದ್ಲ, ನಿನಕಿ ಬೆಳಗಿದ್ಲು, ನಿನ್ನ ಮನೆಗೆ ಬಂದಿಂದ ಹಂಗೆ
ಅಯ್ಯವ್ವ,
ಅಯ್ಯಯ್ಯ, ಇದ್ದಳು ಯಪ್ಪ ಇದ್ದಳು, ನನಕಿಂತ ಚಂದ ಚಲುವ.
ಹೇಳಕಿ.
ಅವ್ವ ಅಪ್ಪ ಹೆಂಗದ?
ನಿನ್ನ ಮಗ ಎಲ್ಲನ ಈಗ ಬಿಡು, ನಿನ್ನ ಬಾಯಿ ಕೆಳಗ ಬಂದಿಲ್ಲ ನಾವು. ನಿಂದು ಬಾ ಬಾಳೆ ಆಗ್ಯದ, ಬಾಳೆ ಆಗ್ಯದ, ಬಾಳೆ ಆಗ್ಯದ.
ಯಾವ ಚರಿಗೆ ಹೋಗದು ಚರಿಗ್ನಾಗತ್ತದ ನೀನ ಯಾವಾಗ
ಏ
ನನ್ನ ಮಗಳ ಮಗಳ ನಿನ್ನ ಮನ್ಯಾಗ ಸರಿಗೆ ಏನು ಮಣ್ಣಾಗಿಡ್ತಿ.
ಚರಿಗೆ ನಾವ ಕೊಟ್ಟಿಲ್ಲ ಲಗ್ನದಾಗ, ನಮ್ಮ ಚರಿಗೆ ಎಲ್ಲ.
ಅತ್ತೆ ಆರಾಮ್ರಿ? ಯಾವ ಬಂದ್ರಿ?
ಇವ ನೋಡು, ಒಂದೇ ದಿನ ತಾಯಿಗೆ ಆರಾಮ ಏನ್ ಅನ್ನಲ್ಲ, ಉಂಡೇನೇವ ಅನ್ನಲ್ಲ, ತಿಂದೇನೇವ ಅನ್ನಲ್ಲ. ಅತ್ತಿ ಬರೋಣ, ಅತ್ತಿರ ಆರಾಮ್ರಿ.
ಎಲ್ಲರ ಕೈ ಮಟ್ಟ ಸುಮ್ಮನೆ ಬಾಗಿಲು ನಿಲ್ಸಿ ಗಾವ ಗಾವ ಮಾಡತ್ತ ಸ್ವಲ್ಪ ಸಮಾಧಾನ ತೋ, ಹಂಗ್ಯಾಕ?
ಏನ್ ಸಮಾಧಾನ ತೋತಾರ? ಆ ಆಕಿನ ಮಗಳಿಗೆ ನಾವು ಸುಟ್ಟು ಬದನಿಕಾಯಿ ಹಂಗ್ ಮಾಡಿನತ್ತ.
ಏನ್ ಸಮಾಧಾನ?
ಏನ್ ಮಾಡ್ತೀನಪ್ಪ, ನೀನು ಇಲ್ಲೇ ಇರ್ತಿ.
ನೋಡ್ತಮ್ಮ, ನಿಮ್ಮ ಮನೆ ಸ್ಟೋರಿ ಕೇಳಕ್ ಬಂದಿಲ್ಲ ನಾವು. ನನ್ನ ಮಗಳಿಗೆ ಚಂದ ಇಟ್ಕೊಂತೀರ ಅಲ್ಲಿ ಅಷ್ಟ, ಇಲ್ಲಾಂದ್ರೆ ಕಳಿಸ್ಬಿಡ್ರಿ.
ಏ ನಾ ಬಿಡಲ್ಲ,
ಇರ್ಲಿ ಇರ್ಲಿ ಯಾರು.
ಹಾ.
ನಾ ನನ್ನ ಮಗಳಿಗೆ ಒಂದು ನಿಮಿಷನೂ ಇಲ್ಲಿ ಬಿಡಂಗಿಲ್ಲ. ನೀವು ಅವ್ವ ಮಗ ಇಲ್ಲೇ ಸಾಯಿ ರೇಟಾಗಿ ಬಟ್ಟ್ಯಾಗ.
ಹ್ಮ್
ಆ ಮಗ ನೋಡಿ ಎಷ್ಟು ಬಿಳಿ ಅಂಗಿ ಬಿಳಿ ಪ್ಯಾಂಟ. ಈಕಿಂದ ನೋಡು, ನನ್ನ ಮಗಳು ನೋಡಿ ಅಂತದ್ ಕೈಯಾಗ ಬಳಿ ಇಲ್ಲ, ಕಾಲಾಗ ಇಲ್ಲ, ಮೂಗ್ನ್ಯಾಗಿಲ್ಲ, ಕಿವ್ಯಾಗಿಲ್ಲ. ಆ ನಾ ಕೊಟ್ಟದೇನು ಪುಕ್ಕಟ್ ಕೊಟ್ಟೆ ನಿನ್ನ ಮನೆಗೆ, ಮನ್ಯಾಗ
ಹ್ಮ್ ಏ ಯವ್ವ, ಏನ್ ಕೊಡಬಾರ್ದು ಕೊಟ್ಟೆ ಅವ್ವ?
ಓ ಅತ್ತಿ, ಒಂದ್ ಜರ ಬಾಯಿ ಬಂದ್ ಮಾಡ್ರಿ. ಏಯ್.
ನಾವ್ ಬಾಯ್ ಬಡ್ಲಿಕ್ಕೆ ಬಂದಿಲ್ಲ ತಮ್ಮ, ನಾವ್ ಬಂದೀವಿ. ಬಂದು ಒಂದು ಒಳ್ಳೇದ್ ಕೇಳಿಲ್ಲ, ಕೆಟ್ಟದ್ ಕೇಳಿಲ್ಲ, ಬರ್ರಿ ಅವ್ವ ಅಲ್ಲಿಲ್ಲ ಬಂದು ಜಗಳಕ್ಕೆ ನಿಂತಾಳ.
ಇಲ್ಲ ಮಮ್ಮ, ನಡೆಯವ್ರ ಹಚ್ಚಕಮ್ ಆಗಿರ್ತಾವ.
ಏನ್ ಹಚ್ಚಕಮ್ ಹಿಂಗ?
ಬೇಡ ತಂಗಿ, ತೋ ನಿನ್ನ ಪಿಶಿ.
ನಿನ್ನ ಮಗಳನ್ನೆಲ್ಲ ಲಗ್ನ ಮಾಡಿ ಏನ ಕರ್ಕೊಂಡ್ ಮನ್ಯಾಗ ಇಟ್ಕೊಳಕ ಏನ ಮಾಡಿ ಕೊಟ್ಟಿ, ಏನೇನ ಕರ್ಕೊಂಡ್ ಹೋಲಕ ಮಾಡಿ ಕೊಟ್ಟಿ?
ನಾವ್ ಮದ್ವಿ ಮಾಡಿ ನಿಮ್ ಮನೆ ಕತ್ತಿ ದುಡ್ದಂಗ್ ದುಡ್ಸಾಕ್ ಕಳ್ಸಿಲ್ಲ ನಾವ್ ಇಲ್ಲಿಗೆ.
ಯಪ್ಪ.
ಹಾ.
ಅಣ್ಣ, ಎಲ್ಲಾರು ಹಂಗೆ ಲಗ್ನ ಮಾಡಿ ಕೊಟ್ಟುಗಳಂದೆ ಗಂಡ ಮನ್ಯಾಗ ದುಡಿಯಬೇಕು.
ದುಡಿತಾರ ಹಿಂಗ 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 ಯಾರು ದುಡ್ಸ್ಕೊಳಂಗಿಲ್ಲ.
ಸಂಸಾರಕ್ಕಾಗಿ ದುಡಿಯಬೇಕು.
ನೀ ಏನ್ ಮಾಡಿದಿ? ಸಂಸಾರ ಮಾಡಿದ್ರೆ ಕತ್ತಿ ಕಾಯ್ತಿದೆ ಅದೇ?
ಜಾಗ ಬ್ಯಾಡ್ರಿ.
ನಾ ಮನಾರ ದುಡಿ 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 ದುಡ್ದಿನಿ.
ಈಗ ಇವ್ರು ಕೂಡ ನಂಗೆ ಬಾಯಿಗೆ ಹತ್ತದ್ರ ಬಾಯಿ ಬಿಡೋದಿಲ್ಲ.
ನೋಡುವ, ನಾನು ನಿನ್ ಜೋಡಿ ಮಾತಾಡ್ತೀನಿ.
ಹೋತಾಳ ಹೋಲಿ ನೋಡೋಣ.
ಹೋಯ್ತಾರ ನನ್ನ ಮಗಳಿಗೆ ನಾ ಹಡ್ದೀನಿ.
ನೋಡ್ತೀನಿ, ಹ್ಯಾಂಗ್ ಹೋಯ್ತೀನಿ ನೋಡ್ತೀನಿ.
ಓ ಮಮ್ಮ, ಬಾಯಿ ಮಾಡ್ಬಾರ್ದ ಹೇಳ್ರಿ.
ನೋಡು.
ಆಗ ನೋಡ್ರಿ, ನೋಡ್ತಮ್ಮ, ನಿಮ್ಮ ಅವನ್ ಜೋಡಿ ಮಾತಾಡಂಗಿಲ್ಲ ನಾನು. ನೀವು ಇರ್ತಿದ್ರೆ ಇಲ್ಲಿರೋ, ಇಲ್ಲ ಅಂದ್ರೆ ಬಾ ನನ್ನ ಮನೆಗೆ, ನಾ ಸಾಕ್ತೀನಿ ನಿನಗ.
ಹಾ, ನನ್ನ ಮಗನಿಗೆ ಸಾಕತ್ತೀನಿ? ಇರೋದೊಂದ್ ಮಗ ನನ್ನ ಮನೆ ಬಿಡಿಸಿ ನಿನ್ನ ಮನ್ಯಾಗ ಒಯ್ದು ಇಟ್ಕೊಳ್ ತಾಕತ್ತ ನಿನಗ?
ಮತ್ ನಿನ್ ಮಗನೇ ಚಂದನ ಇಟ್ಕೊಂಡಿಲ್ಲ ಅವ್ರಿಗೆ.
ನೀ ಹೋತಿ, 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 ನೀ ಹೋತಿ.
ಇಟ್ಕೊಂಡಿಲ್ಲ ಅವ್ರಿಗೆ, ಇಟ್ಕೊಂಡಿಲ್ಲ ಅವ್ರಿಗೆ.
ಯವ್ವ, ನೋಡ್, ನಮ್ಮ ಮುಂದೆ ನಮ್ಮ ಹೊಡಿತಾಳ ಈಕಿ ಮಗನಿಗೆ, ನನ್ನ ಮಗಳಿಗೆ ಅಟ್ ಹೊಡಿಬಾರ್ದಕ್ಕಿ.
ನೀ ಒಂದ್ ಜರ ಸಮಾಧಾನ ತಗೋ.
ಇರೋದೊಂದ್ ತಾಯಿ ಬಿಟ್ಟು ಕಿಸಿಂದ ಆ ಅತ್ತಿ ಮೌನ ಬೇನ್ ಹೆಂಡತಿ ಬೇನ್ ಹತ್ತಿ ಹೋತಿ.
ನೀ ಹೋತಿನತ್ ಯಾರ ಅಂದಾರ? ಹೋತಿನತ್ ಯಾರ ಅಂದಾರ ಈಗ?
ಆ, ಅದೇ ಅಂದೇನ.
ಆ ಬರ್ತೀನಂದ ಏನ್ ನನ್ ಜೋಡಿ?
ಈಕಿ ಏನ್ ಅಣ್ಣ ಹೋತ ಇರಾಕ 3 ಫೂಟ್ ಅಳ, ಈಕಿ ಏನ್ ಹಾರಾಡಕತ್ತಾಳಲ್ಲ ತಿನಿಕಿ.
ಯಾಕ 6 ಫೂಟ್ ಇದ್ರ ಅಟ್ಟೆ ಹಾರಾಡ್ಬೇಕು, 3 ಫೂಟ್ ಇದ್ದವ್ರು ಹಾರಾಡ್ಬಾರ್ದು. 3 ಫೂಟ್ ಇದ್ದವ್ರ ಜೀವ ಅಲ್ಲ.
ಸಾಕ್
3 ಫೂಟ್ ಇದ್ದವ್ರು ಉಡಬಾರ್ದು, ತೊಡಬಾರ್ದು, ಉಣಬಾರ್ದು, ತಿನ್ಬಾರ್ದು. ಏನೋ 3 ಫೂಟ 3 ಫೂಟ ಒಳೆ 3 ಫೂಟ ಅಂತ ಹಿಡ್ಕೊಂಡಿತ್ರಿ. 3 ಫೂಟ ಏನ್ ಬಾಳ ತುತ್ರ ಆತದ ನಿಮ್ ಕಣ್ಣಾಗ?
ನೀ ಏನ ನಿಮ್ಮ ಅವ್ವಂದ್ ಬಾಯ್ ಐತಿ, ಏನೈತಿ?
ಏನ್ ಹರಣ ತೊಗರಿ ಬಾಯ್ದ ಕಟ್ಟಿಗೆ ಬಾಯ್ದ ಇದ್ರದು.
ಹೆಂಗಾರ ಬದುಕ್ತಿ?
ಹೊಡ್ದು ಹೋತಿತ್ತು.
ಮಾಮ, ಏನ್ರಿ ನೀವು ಅಂಗಿ ಹಾಕೋಬರ ಪಟ್ಟು ಲುಂಗಿ ಮ್ಯಾಟೆ?
ನಾವ್ ನೋಡಪ್ಪ ಹಿಂಗೆ.
ಹಾಲಾದ ತಪ್ಸೇರಿ, ಎಲ್ಲಿ ಲುಂಗಿ ಪ್ಯಾಂಟ್ ನೋಡಕತ್ತಿದಿ?
ನಿಮ್ಮ ಅತ್ತಿ ಕಿಂಗ್ ಕಿಂಗ್ ಮಾಡ್ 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 ಡ್ಯಾನ್ಸ್ ಆಡತ್ತಾಳ ನೋಡಲ್ಲಿ.
ನೀ ಇರ್ತಾರ ಮಾಡ್ದಲ್ಲ ಡ್ಯಾನ್ಸ್ ಅಲ್ಲೇನು ನಿಂದು? ಹಾ, ಹಿಂಗ ಹಿಂಗ ಮಾಡ್ಲಕತ್ತದಲ್ಲ, ನಿಂದ ಅಲ್ಲ ಡ್ಯಾನ್ಸ್.
ನಾ ಬರೇ ಕೈ ಮಾಡ್ಲತ್ತೀನಿ, ಕುಣಿಲಕತ್ತಿಯಲ್ಲ.
ಅದಕ್ಕ ಕುಡ್ಕುಡ್ ತೋರ್ಸಕತ್ತೀನಿ.
ಹೆಂಗಾರ?
ತಾಯಿ ಎಂತದ್ರ ಮನಿ ಹೆಣ್ಣು ತಗೊಂದೇನಿ ಅವ್ವ ನನಗೆ.
ಅಂತಂದ್ರ ಮನೆಗೆ ಹೆಣ್ಣು ಕೊಟ್ಟೆ ಅವನ.
ನನಗೆ ಯಾರು ಹೆಣ್ಣೆ ಕೊಡ್ತಿತ್ತಿಲ್ಲ ಯಾರಿಗೂ.
ಸಾಕ್ ಸಾಕಾಯ್ತಪ್ಪ.
ಹೋಗ ನನ್ನ ಹಾಟಿಯ ಹೋಗ ಆ ಕಡೆ ಕಣ್ಣು ಮುಂದಿಂದು.
ಏನ್ರ?
ಹಾ, ಹೋತಾನೆ ಕಣ್ಣ್
ಹೆಂಗಾರ ಜೀವನ ಮಾಡ್ತೀವ ಮರ ಈ ಮನ್ಯಾಗ?
ಏನಪ್ಪ ಇದು ಒಡಕ ಟಿವಿ ಆಗ್ಯದಲ್ಲ, ಒಡಕ ಟೇಪ್ ರೆಕಾರ್ಡ್ ಆಗ್ಯದ್ರ ಬಾಯಿ ಬಾರ ತಂಗಿ ಆಯ್ತಲ್ಲ.
ಯವ್ವ, ನಂದು ಒಡಕ್ ಟೇಪ್ ರಿಕಾರ್ಡ್ ಆದ್ರ ಒಡ್ದಿದ್ ಕ್ಯಾಸೆಟ್ ಇರ್ತಿದ್ದು ನೋಡಿದಿಲ್ಲ, ರೀಲ್ ಕ್ಯಾಸೆಟ್. ಆ ರೀಲ್ ಕ್ಯಾಸೆಟ್ ಆಗಿದೀನಿ.
ನಿಂದ ಕಲ್ತಿನ.
ಹಾ, ನಂದೇ ಕಲಿತಿ.
ಏ ಮುಗಿಸೋನ, ಏನ ಮಾತು ಹಸ್ತಿ ಇವ್ರಿಗೆ, ನಡಿ.
ನೀ ಹ್ಯಾಂಗ್ ಕರ್ಕೊಂಡ್ ಹೋಗ್ತಿ ನಾನು ನೋಡ್ತೀನಿ.
ಏ, ಹೆಂಗ್ ಕರ್ಕೊಂಡ್ ಹೋತಿ? ನಾ ಹೆಂಗ್ ಬಂದಿ ಹಂಗ ಹೋಯ್ತೀವಿ.
ಹ್ಯಾಂಗ್ ಕರ್ಕೊಂಡ್ ಹೋಗ್ತಿ ನಾನು ನೋಡ್ತೀನಿ. ಹಾ, ಹ್ಯಾಂಗ್ ಕರ್ಕೊಂಡ್ ಹೋಗ್ತಿ ನಾನು ಸೊಸಿ ಅಲ್ಲ.
ಏ, ನೀವು ಬಾಯ್ ಹಾಕಿ ಬೆಳಕ್ ಹೊಂಟ್ಬಿಟ್ಟು ಅವ್ನ್ ಬರ್ತೈತಿ.
ಹಾ, ಲಗ್ನ ಮಾಡ್ಕೊಟ್ಟಿ ಏನ್ ಸಂಸಾರ ಮಾಡ್ಕೊಂತಿಲ್ಲ ಕೊಟ್ಟಿ ಏನ್ ಒಯ್ಲ ಕೊಟ್ಟಿ?
ಹಿಡಿ.
ಹಾ.
ಲಗ್ನ ಮಾಡ್ಕೊಟ್ರೆ ನಿನ್ ಮಗಳಿಗೆ, ನನ್ನ ಮಗಳಿಗೆ ಮಾರಿ ನಿನ್ನ.
ಕರ್ಕೊಂಡ್ ಹೋತಿ. ಯಾಕ್ ಹೋಯ್ತಿ?
ಈಗೇನ್ ನೀವೇನು ಫೈಟಿಂಗ್ ಮಾಡ್ರ ನೀಗ?
ಎದ್ರ ಕಾಲಾಗ ಹೋಯ್ತಿ? ಎದ್ರ ಕಾಲಾಗ ಹೋಯ್ತಿ?
ನಾ ಮಾರೀನಿ.
ಎದ್ರ ಕಾಲಾಗ ಹೋಯ್ತಿ?
ಏ ಬ
ಎದ್ರ ಕಾಲಾಗ ಹೋಯ್ತಂದ್ರ ನೀನ್ ಕಿರಿಕಿರಿ ತಾಳಾರ ಕೊಯ್ತೀನಿ.
ಎದ್ರ ಕಿರಿಕಿರಿ ನಡೆಯದೆ ಗಂಡ ಮನಿ ಅದ, ಒಂದ್ ಅನಾದು ಒಂದ್ ಆಡೋದು ನಡೆಯದೆ ಗಂಡ ಮನ್ಯಾಗ ಇರೋನ ಬಂದ್ ಕಿಸಿಂದ ಕಿರಿಕಿರಿ ಮಾಡ್ದೆ.
ನೋಡವ, ನನ್ನ ಮಗಳಿ, ನನ್ನ ಮಗಳಿ, ನನ್ನ ಮಗಳಿ.
ಏ ಸರಿ ಹೋ ಮಗ, ನೀ ಏನ್ ಮಗ, ನೀ ಏನ್ ಮಗ, ನೀ ಏನ್ ಹೇಳ್ತಿ? ಸರಿ ಆ ಕಡೆ.
ಏ,
ನಿನಗದು ನುಗ್ಗಿಸ್ಕೊಡ್ಬಾರ್ದು ನೀ, ನಿನಗೆ ಹೇಳ್ತೀನಿ.
ಏನಿದು?
ಏ, ಏ, ಬಾಯ್, ಯಾಕ್ ಬಾಯ್ ಏ ಏ ನಿನಗ ಮೊದಲು ಮಾತಾಡ ಪದ್ಧತಿ
ಬಿಡಿದ್ರೆ.
ಪದ್ಧತಿ ಅಂದ್ರ ಪದ್ಧತಿ.
ನೀನ ಆಟ ಚೇರ ನೀನ ಏ ಹಚ್ಚಿ
ನೀ ಆಟ ಹಚ್ಚೇನು? ನೀ ಆಟ.
ಏ ಬಿಡು ನೀನ, ಹೋಗ್ಲಿ ಬಿಡು.
ಏ ಕೊಡೋದು ಮೊದಲ ಕೈ ಮಾಡೋದ್ ಪದ್ಧತಿ ಕರಿ.
ಏ ನಿಮ್ಮ ಮುಗಿಸ್ತಾರ ಮತ್ತೆ ಇಟ್ಟಂಗೆ ತಗೊಂಡ್ ತಲೆಗೆಡ್ತೀನಿ ನಿಮ್ಗೆ, ಕೆಲಸ ಮಾಡ್ತೀನಿ ನಿಮಗ.
ಹೆಣಕು ಹೇರಿಕಿಗೆ ಬಿಡಬೇಡ ಈಕಿಗೆ.
ನಾನು ಬಲ್ಲಿ ಇಟ್ಟಂಗಿದ ನಾನು ಹೊಡಿತೀನಿ.
ನೋಡು
ನಮ್ಮ ಅಪ್ಪ ಹೊಡಿತಿ.
ಆಯ್ತು.
ಕುಂದ್ರಿ ಇಲ್ಲಿ.
ಏ ನೀನ ಎಬಸು ಎಬಸ್ ಹೇಳ.
ಅಕ್ಕಿ ಯಾಕೆ ನೋಡು ಯವ್ವ, ನನ್ನ ಮುಂದೆ ನನ್ನ ಮಗಳಿಗೆ ನಮ್ಮ ಎತ್ತಿ
ಹಂಗದು ಹಂಗಸಿ ಹುಚ್ಚಿಲ್ಲ ಹೇಳಿದ್ರು.
ನಡಿ ಬಿಟ್ರಿ ನಾವು ಕೊಲ್ತಾರ ನಮ್ಮ ಮಕ್ಕಳಿಗೆ ಅವ್ರು.
ಯಪ್ಪ ನೀ ಹಳೆ ಹಳೆ ಅಲ್ಲ, ನೀ ಮಾರಿ ಇದ್ದಿ. ನನ್ನ ಮಗಳಿಗೆ ನಮ್ಮನ್ನ ಹೊಡ್ಸಾಕತ್ತಿರ್ತ. ನನ್ನ ಮಗಳಿಗೆ ನೀ ಹೆಂಗ್ ಮಾಡ್ದಿ?
ಓ ಮಮ್ಮ ಬಿಡಿಸ್ರಿ.
ಏನ್ ಬಿಡಿಸ್ಲಿ, ಸಾಕಾಗೈತಿ
ಸರಿ ಆ ಕಡೆ.
ಯಾಕಡೆ ಮಾಡಕತ್ತದ ನೋಡು. ಏ ನಡಿ ಪಿಸಿ ತಗೋ, ಇದ್ರ ಮನೆಗೆ ಹೊಡ್ಸ್ಕೊಳಕ್ ಬಂದೀವಿ ನಾವು ಮಗಳಿಗೆ ಕೊಟ್ಟು.
ನಾ ಇರ್ಲಿ ಚಂದ ಬುದ್ಧಿ ಮಾತು ಹೇಳೋಕ ನಾವ್ ಬಂದಿದ್ವಿ. ಇಲ್ಲಿ ಆಗಿದ್ ನೋಡಿದ್ರೆ
ಹಾ
ಅಲ್ಲ ಅಲ್ಲ, ಇಬ್ರು ಕೂಡಿ ಈ ಜಗಳ ತೆಗೆದು ಹೊಡೆದ್ ಹೋಗ್ಬೇಕಂತ ಬಂದಿರಿ ನೀವು.
ಇಡುದು ಬೇಡ ಆಕಿಗೆ ಇಲ್ಲಿ. ನಡಿ, ಅಲ್ಲಿಲ್ಲ ಬ್ಯಾಲಿಲ್ಲ, ನಡಿ
ಮಂತಾನ ಬಂದಾರ್ಗಿ ಹೊಡೆದು ಕಳ್ಸಲ್ಕತ್ತಿದ್ವಿ, ಜಗಳ ಮಾಡಿ ಕಳ್ಸಕತ್ತಿದ್ವಿ. ಒಂದು ಕಪ್ ನೀರ್ ಹುಟ್ಲಿಲ್ಲ, ಒಂದು ಕಪ್ ಚಾ ಹುಟ್ಲಿಲ್ಲ ನನ್ನ ಮನ್ಯಾಗ. ಹಾ ಈಕಿ ಈಕಿ ಹಾಳಾಗ ನೋಡಿ ಈಕಿ. ನಡಿ ನಡಿ ನೀ
ನಡಿ.
ಬಿಡ್ರಿ ಅತ್ತಿ, ಹೋಲ್ ಬಿಡ್ರಿ.
ಏ ಏನು ಹೋಗ್ಲಿ ಬಿಡ, ಹೋಗೋ ನೀನು ಹೋಗೋ ಹುಚ್ಚ.
ಬರ್ರಿ, ನನ್ನ ನನ್ನ ಮಗಳಿಗೆ ಕರ್ಕೊಂಡು ಹೋಗೋ. ನಡಿ ನೀ ನಡಿ.
ಅಲ್ಲ, ನಿನ್ ಹ್ಯಾಂತಿ ಬೇಡ.
ಏನು ಹ್ಯಾಂತಿ ಬೇಡ, ಮನೆಗೆ ಬಂದವ್ರು ಒಂಚೂರು ನೀರು ಕೊಡ್ಲಿಲ್ಲ ಅವ್ರಿಗೆ, ಹೊಡೆದಿ ಬಡದಿ ಕಚ್ಚಾಡಿ ಎಲ್ಲ ಮೇಡಮ್ ಅಂತ ಅವ್ರು ಯಾಕೆ ಇಟ್ಟು ಹೋದವ್ರು? ಮಳಿ ಕರ್ಕೊಂಡು ಹೋದ್ರು ಅವರು. ಕುಂದ್ರಿ ಈಗ.
ಹಿಂಗತಿ ನಾ ಭಾಳ ಮಾಡದ್ ನೀನು?
ಇಲ್ಲ ತುಸು ಮಾಡಿ ಇಟೇ ಮಾಡಿ ಕರ್ಕೊಂಡು ಹೋಗ್ಯಾರತ್ತು ಬಾ ಮಾಡಿ ಅಂತ ಕೇಳಿದ್ರೆ ಏನಾತಾರ ನೀನ?
ಇಲ್ಲ, ನಾನೇ ಎಲ್ಲಿ ನಿನ್ನ ಮನಿ ಮುರಿದ್ ನೀನತ್ತೀನ.
ಮುರ್ದಿದು ಮುರಿದು ಮುರಾ ಬಟ್ಟೆ ಮಾಡಿ ಹೋದಿ ಈಗ.
ಪಾಪ ದುಡಿ ದುಡಿ ದುಡಿತಿತ್ತು ಸುಮ್ಮನೆ. ನನ್ಗ ತೆರಿಯನಪ್ಪ, ನಡಿ ಕರ್ಕೊಂಬರೋನ್ ಹೋಗಿ.
ನೀನೇ ಹೋಗು, ನಾ ಬರ್ರಿ.
ಏ ಬಾಬಾ, ಏ ಬಾಬಾ, ಇಲ್ಲ ಇಲ್ಲ ಬಾಬಾ, ಇಲ್ಲ ಕರ್ಕೊಂಬರೋನ್ ಬಾ ಹೋಗಿ.
ಇಲ್ಲ ನೀ ಹೋಗು, ಅವ್ರೇನ್ ಕಳಿಸ್ತಾರ ಬಡಿತಾರ ಅವ್ರಲ್ಲಿ.
ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ,
ಓ ಮಾಮ, ಓ ಮಾಮ, ಓ ಓ ಓ
ಹಂಗೆಲ್ಲ ಕರ್ಕೊಂಡು ಹೋಗ್ಬೇಡ. ಹಂಗ ಚಲೋದಲ್ಲ ಕರ್ಕೊಂಡು ಹೋಗೋದು.
ಹ್ಞೂ ಏನ್ ಮಾಡ್ಬೇಕು?
ಊರ ಕಟ್ಟಿಗಿ
ಅನ್ನಿಲ್ಲ ತಾಮಿಲ್ಲ ಹೋರಿ.
ಏ ಮಾಮ
ಏ ಏನಿಲ್ಲ, ಕೈ ಬಿಡ್ರಿ ಕೈ ಬಿಡ್ರಿ ನೀವು.
ಏ ಬಾರೋ ಮರ, ಬಿಡು ಬಿಡು, ಕೈತಿಲ್ ಬಿಡು
ಸರಿ ಬಿಡಿ ಬಿಡಿ, ಬೇಡ.
ಏನ್ ಬಿಡ್ರಿ ಮಾಮ, ಇನ್ನು ಚಂದ ನೋಡ್ಕೋತೇವೆ.
ಬಿಡು.
ಒಂದ್ ಕ್ಷಣ ನನ್ನ ಮಗಳಿಗೆ ಇಡಂಗಿಲ್ಲ ಈ ಮನೆಗೆ.
ಏ ಅಪ್ಪ, ನಿಮ್ಮ ಕೈ ಮುಗಿತೇವು,
ನಡಿ.
ಓ ಮಾಮ ಚಂದ ನೋಡ್ಕೋತೇವೆ.
ನೀವು ಚಂದ ಇಟ್ಕೋದು ಬೇಡ, ನಮ್ಮ ಮಗಳಿಗೆ ಇಲ್ಲಿ ಬಿಡೋದು ಬೇಡ ಯಪ್ಪ.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಇಲ್ಲಿ ಹೇಳಿದ್ ಕೇಳು. ಊರ ಕಟ್ಟಿಗಿ ಎಲ್ಲಿ ಉರುದ್ರ ಹಂಗೆ ಅದೇ ಚಂದತ್ತ.
ಹ್ಮ್
ಏನೋ ನಾನು ಏನೋ ತಿಳಿಲಾರ್ಕ ಏನೋ ಮಾಡ್ದೆ. ಇನ್ನ ನಿನ್ನ ಮಗಳಲ್ಲ ನನ್ನ ಮಗಳ ಅಂತೇಳಿ ನೋಡ್ಕೋತೀನಿ. ಯವ್ವ, ಹಾ ಮಾಡಬೇಡ
ಈಸ್ರ ಎಲ್ಲೋಗಿತ್ತವ?
ಈ ದಿನ ಎಲ್ಲಿ ಹೋಗಿತ್ತು ಬುದ್ಧಿ ಇದು?
ಹಾಂ ಇದೊಂದು ಸಾರಿ ಇರ್ಲಿ ಹೇಳ್ರಿ ಮಾಮ.
ಏವ. ಒಂಟ್ ಮಗ ಅದ, ನನಗೂ ಸೇರ್ಲಾರ್ದವ್ರು ಸೆಕ್ಲಾರ್ದವ್ರ ಮುಂದ ಹಂಗೆ ಕರ್ಕೊಂಡು ಹೋಗ್ಬೇಡ. ಏ ನೋಡವ್ವ, ನಡ್ಸ್ಕೊಳಿಲ್ಲತ್ತ ಹಂಗ ಅನ್ನಬೇಡ.
ಏ ನಡ್ನಿ, ಚಂದ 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 ನೋಡ್ಕೋತೀನಿ ನಡಿ.
ಬರ್ಲಾಗ.
ಹಾ ಮಾಡ್ಬೇಡ ಗಂಡ
ಯವ್ವ, ನಾ ಅವ್ರ ಮನಿಗ್ ಹೋಗಲ್ಲ ನೋಡವ್ವ.
ಹಾ
ಗಂಡ ಹೆಂಡತಿಗೆ ಅಗಲಿಸ್ಬೇಡ, ಹಾ ಮಾಡ್ಬೇಡ.
ನೋ ಕೇಳಲ್ಲಿ
ಏ ತಂಗಿ, ಬಂಗಾರ ಅಂತ ಗಂಡನ ಮಾಡ್ಕೊಂತೀನಿ ಬಾರ ಯವ್ವ.
ಏನ್ ಮಾಡ್ಬೇಕು? ನಿಮ್ಗೆ ನಾಕಬೇಕು ಹಿಡಿದು ಇಬ್ರಿಗೆ ಅವ್ವ ಮಗನಿಗೆ ಬಂಗಾರ ಅತ್ತವ್ರ ಬಂಗಾರ ಅತ್ತವ್ರತ್ತ.
ಈಗ ಇದೊಂದು ಸಾರಿ ಇರ್ಲಿ ಬಾ.
ಹಾ
ಇದೊಂದ್ ಸಾರಿ ನೋಡು, ನಿನ್ನ ಮಗಳಿಗೆ ಚಂದಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬೇಡ.
ನೋಡವ, ನಮಗೇನ್ ಕೇಳಕ್ ಹೋಗ್ಬೇಡ್ರಿ. ಆಕಿ ನಿಮ್ಮ ಮನ್ಯಾಗ ಇರಕ್ ಆಕಿ ಆಕಿ ಕೇಳ್ರಿ.
ನಮ್ಮ ಹಾಲದು ತಪ್ಪಿಸಿ ಬಿಟ್ರು ಯವ್ವ, ಹೊಟ್ಟೆ ಕೂಳಿಲ್ಲ ನೀರಿಲ್ಲ. ನಮ್ಮ ಅವತಾರ ನೋಡು, ಈಕಿನ ಅವತಾರ ನೋಡು.
ಈಗ ಇದೊಂದು
ನಾನು ಈ ಟೈಮ್ ಬಟ್ಟೆಗೆ ದುಡ್ತೀನಿ, ನೀನು ಈ ಟೈಮ್ ಬಟ್ಟೆಗೆ ದುಡ್ತೀನಿ. ನೀ ನೋಡು, ನಾ ನೋಡು.
ಅತಿ ಇದೊಂದು ಸಾರಿ ಇರ್ಲಿ.
ಏವ ಇರ್ಲೇವ, ಆಗದ ಆಗದ ಅದು ಬಿಡು, ಅದು ಹಿಂದಿಂದು.
ಬೇಷು ನಡಿ,
ಬಾ ತಂಗಿ ಬಾ.
ಹಾ ನೀನ್ ಕೊಳ್ಳ ಬಂಗಾರ ನೋಡ್, ಬೇ ನೋಡು, ಆ ಪೋರಿಗೆ ಹ್ಯಾಂಗ ಇಟ್ಟಿದ್ದು ನೋಡು, ಕೊಳ್ಳಾಗ ನಾಟ
ಇದೊಂದು ಸಾರಿ ನಡಿ.
ಏವ ಎಲ್ಲ ಇವು ಎಲ್ಲ ಆಕಿಗೆ ಹಾಕ್ತೀನಿ ತಾಯಿ, ಆಕಿಗೆ ಹಾಕ್ತೀನಿ.
ಕರ್ಮಾಣಿ ಇಲ್ಲ.
ಅದು ಕರ್ಮಣಿ ಇಳ್ದದ ತಿಳ್ಕಿಸಿಂದೆ ಹೋಗುದು ಆಗಿಲ್ಲ ಬಾ.
ಕಟ್ಟಿಸ್ಕೊಂಡ್ ಬರ್ಬೇಕು.
ಇರ್ಲಿ ಬಿಡ್ರಿ, ಬಾಯ್ ಮಾಡ್ರಿ ಬಾ.
ಬಾಯಿಲ್ಲ ನಾ ಹೋಗೋರಂದ್ರ
ಓ ಅತಿ ಏನು ಹುತ್ತದು ಇವೆಲ್ಲ.
ಏವ ಹಾ ಮಾಡ. ಏ ಯವ್ವ,
ಏ ಬಿಡಿ ಬಿಡ್ರಿ.
ಅಲ್ಲಿ ಬಡಬೇಡ.
ಓ ಯಪ್ಪ.
ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ, ಆಗಲ್ಲ.
ಓ ಮಮ್ಮ, ಉತ್ತರ ಮಾಡಬೇಡ್ರಿ.
ಏ, ಏನ್ ಆಗಲ್ಲ, ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ, ನನ್ನ ಮಗಳಿಗೆ ಕಳ್ಸಂಗಿಲ್ಲ.
ಈಗ ಹೇಳಿದ್ ಕೇಳು.
ಬಾಯ್ ಒಣಗ್ ಹೋಯ್ತು ನಿನ್ ಕೂಡ ಬಾಯ್ ಬಾಡ್ದು ಒಂದು ಸರಿಗೆ ನೀರ್ ಕೊಡ್ಲಿಲ್ಲ.
ನಡಿ, ಇದೊಂದ್ ಸಾರಿ ಇರ್ಲಿ.
ನಡಿ ಯವ್ವ, ನಡಿ, ನೀರ್ ಹಾಕಿ ಊಟನೇ ಮಾಡಿಸ್ತೀನಿ ನಡಿ.
ಬೇಕಾಗಿಲ್ಲ ನನಗ.
ಮನಿ ನಡಿ.
ಬ್ಯಾಡ ಯವ್ವ, ಇದ ಹೊಟ್ಟೆ ತುಂಬಿತು.
ನೀ
ಯಾವ ಊಟ ಮಾಡ್ತಿ?
ಯಾಕಿಲ್ಲ?
ನಿಮ್ ಮನೆ ಒಂದ್ ಸರಿ ನೀರ್ ಬೇಡ ನಮ್ಗೆ, ಒಂದ್ ಗ್ಲಾಸ್ ಬೇಡ.
ನಡಿ.
ಯಾಕೆ ಇರ್ಲಾಕ್ ನಡಿಯವ, ನನ್ನ ಗಂಡ ಬಿ ಬೆನ್ನ ಹತ್ತಾನ, ಅತ್ತಿ ಬಿ ಚಲೋ ಇರ್ತಾಳ ಅಂತಾಳ, ನಡಿ ಇರ್ಲಾಕ.
ನೋಡಿ ಯವ್ವ, ನಿನ್ ಮಗಳಿಗೆ ತಿಳಿಲಿತ್ತದ.
ನೀ ತಿಳ್ಕೊ ಯವ್ವ.
ಯವ್ವ, ನಾನು ತಿಳ್ಕೊತೀನಿ ತಾಯಿ, ಇನ್ ಮ್ಯಾಲ ಏನೋ ಆಗೈತಿ ಬಿಡು, ಹೋಗಲಕ್ಕ ಕೆಟ್ಟಗಳಿಗೆ.
ಏನಿದ್ರಿ ಮಾಮ ನೀವು?
ಯವ್ವ, ಏನ್ ಕೆಮ್ಮ ಹತ್ತತ್ತ ಯವ್ವ ಇವ್ರ ಮನಿಗ್ ಬಂದಿ.
ನಡಿ ಯವ್ವ, ನೀರ್ ಕುಡಿ, ನೀರ್ ಕುಡಿಯತ್ ನಡಿಯಪ್ಪ ಅಣ್ಣ, ನಡಿ ನಡಿ.
ನಡಿ. ನೀ ನಡಿ.
ನೋಡಗ ಮತ್ತೆ ಕೆಮ್ಮು
ಇಲ್ಲ.
ಈಗ ನಿಮ್ಮ ಮನೆಗೆ ನಾವು ಬರ್ಲಿ ಈಗ, ನಿಮ್ಮ ಮನ್ಯಾಗ ನಾವು ಮಾತಾಡಲ್ಲ ಈಗ.
ಗಿಮ್ಮು ಹತ್ತಿ ನಿಮ್ ಮನೆ ಸತ್ತಂದ್ರ ನಿಮ್ಯಾಗ ಬರ್ತೈತಿ.
ಏನ್ ನಾಲ್ಕು ಮಾತದಾವ ಆಡ್ತೀನಿ. ಆಕಿ ನಡ್ಯಾಕ ಹ್ಞೂ ಅಂದ್ರು ಅಂದ್ರ ಮಗಳಿಗೆ ಬಿಟ್ಟು ಹೋತೇವ್ ನೋಡು. ಹೆಣ್ಣು ಹಡ್ದವ್ರ ಅಂದ್ರ ಕಿಗ್ಗಳಾಗ ನೋಡೋಂಗಿಲ್ಲ. ಹೆಣ್ಣು ಹಡ್ದವ್ರಿಗೆ ಅಟ್ಟೆ ಬೆಲೆ, ಗಂಡ ಹಡ್ದವ್ರಿಗೆ ಅಟ್ಟೆ ಬೆಲೆ. ಎಲ್ಲರೂ ಬ್ಯಾನಿ ತಿಂದ ಮಕ್ಕಳಿಗೆ ಹಡ್ದಿರ್ತಾರ, ಯಾರು ಇಲ್ಲ ಮ್ಯಾಗಿನ್ ತೊಗೊಳಲ್ಲ.
ನೀ ಹೇಳ್ತಾರಲ್ಲ ಏನ್?
ನಿಮಗೆ ಹೇಳ್ತೀನಿ.
ಏ ಸುಮ್ಕುಂದ್ರ, ನೀ ಸುದ್ದಿ ಇದ್ರೆ ಹಿಂಗ್ಯಾಕೆ ಆಕೈತಿ?
ಏ ತಮ್ಮ, ನಾನು ನಿನ್ನ ಮ್ಯಾಗ ಕೈ ಮಾಡೀನಿ, ಮಾಡಬಾರ್ದು ಯಾಕೆ ಕೈ? ನನಗೆ ಸಿಟ್ಟು ಬಂದದಕ್ಕೆ ನಾ ಮಾಡೀನಿ. ಮೊದಲ ಒಂದು ಹೆಣ್ಣಿಗೆ ತಾಯಿ ಹೆಂಗಾಕಿರಳಕ, ನಿನ್ನ ತಂದೆ ಹೆಂಗಾಕಿರಲ್ನಕ, ಗಂಡನ ಆಸ್ರ ಇರ್ಬೇಕ ಹೆಣ್ಣಿಗೆ. ಏನು ಗಂಡ ಒಬ್ಬ ಆಸರಿದ್ದನಲ್ಲ, ಆಕಿಗೆ 1 ಕೋಟಿ ಸಂಪಾದನೆ ಮಾಡ್ದಂಗ ಆಸ್ತಿ. ನೀನೇ ನೀನೇ ಆ ತಾಯಿ ಮಾತು ಕೇಳಿ ನಾಟಕ ಮಾಡ್ಲಕತ್ತಿದ್ದಿ. ಯಾಕಡೆ ಬತ್ತಕಡ ಪೌರಿಗೆ ಟಾರ್ಚರ್ ಕೊಡ್ತೀರಿ ಮನ್ಯಾಗ ನೀವು.
ಇರ್ಲಿ ಹೇಳ್ರತಿ ಬಿಡ್ರಿ, ಹೊಲ್ ತಪ್ಪಾಗ್ಯಾರ. ನಡಿ, ನೀ ನಡಿ, ಮನೆ ನಡಿ.
ನಡಿಯವ ಹೋಗಂಬ ಯಪ್ಪ.
ಏ ನಾ ಬರ್ಲೇವ ಈಗ?
ಯವ್ವ ನಡಿ, ಹಂಗ ಮಾಡ್ಬೇಡ ನಡಿ.
ಏ ಬರಲ್ಲ ಅಂದ್ರೆ ಬರಲ್ಲ, ಇದು ಒಂದ್ಸಲ ಹೋರಿ.
ಯಾವ ಅಣ್ಣ ನಡಿ, ಹಾ ಮಾಡ್ಬೇಡ ಅಪ್ಪ ನಡಿ. ಹೆಣ್ಣು ಕೊಟ್ಟು ಬೆನ್ ಕೊಟ್ಟೆ ಅಂತ ನಡಿಯದೆ ನನಗ.
ಏ ಸರ ಬೇರೆ ಕೊಡ್ಬೇಕ ಮನ್ಯಾಗ ಹೊಡೆದಲ್ಲ, ಕೂದಲು ಜಗ್ಗಾಡ್ದಿ, ಹೊಡೆದಿ ಬಡದಿ, ಏನ್ ಮಾಡ್ಬೇಕತ್ತಿ?
ಇರ್ಲಿ ಹೇಳ ನಡಿ, ಹ್ಞೂ ನಡಿ. ಏ, ಇರ್ಲಿ ಹೇಳ ನಡಿ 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 ಅಣ್ಣ ನಡಿ.
ನಿಮ್ ಮನ್ಯಾಗ ಏನೋ ಕತ್ಕೊಂಡ್ ಹೊಂಟಿಲ್ಲ ನಾವ್,
ಏ
ಬರ್ರಿ ಬರ್ರಿ ಮಾಮ, ಮಾಮ
ತಗೋರಿ ನಿಮ್ದು ಒಂದ್ ಬ್ಯಾಗ್ ನಾವಂತ ತಂದೀವಿ.
ನಡಿಯಪ್ಪ ನಡಿ ನಡಿ ನಡಿ, ಇರ್ಲಿ ನಡಿ, ಇರ್ಲಿ
ಬರ್ರಿ, ಮಾಮ ಬರ್ರಿ.
ಏ ಬೇಡವಾ, ಚಂದ ಇದ್ರ ಸಾಕು, ನಮ್ದಲ್ಲಿ ಕೆಸರು ಐತೆ, ಇಟ್ಟ ಬೇಡಿ ಬಿಡಬೇಕು ನಾವು.
ಬರ್ರಿ ಮಾಮ ಬರ್ರಿ.
ಇರ್ಲಿ ನಡಿ ನಡಿ ನಡಿ
ಇರ್ಲಿ ಹೇಳು,
ಮತ್ ಬರು ನಿನ್ನೆಮಗೆ.
ನಡಿ
ಇಲ್ಲಿ ಕೇಳು. ಯಾಕಿರಲ್ದಾಗ ಬಿಡು. ಇಟ್ ಜಗಾಡಿ ಕಚ್ಚಾಡಿ ಅನ್ ಬಣ್ಣಾರ್ ಕರ್ಮಲ್ಲ ಆಕೆ ಅಂತ ಹೇಳಾರ್ದೆ ಮಾಡ ಅಂತ ನಾವು ಮಾಡೋದಲ್ಲ. ಹೆಣ್ಣು ಕೊಟ್ಟಿವಿ, ಎಲ್ಲಿ ಊರೋ ಕಡೆ ಅಲ್ಲೇ ಉರುಬೇಕು. ನಡೆ ಮಗಳದ ನಡೀಲಿ. ಇಲ್ಲಿ ತಂದಾರ ಏನು ಮಾಡೋರು ಇದ್ದೇವು, ಚಂದ ಇರ್ತೀನಲ್ಲ ಕತ್ತಾರ, ಬಿಟ್ಟು ಹೋಗಮ್ ನಡಿ. ಇವತ್ತಂದ್ರ ರಾತ್ರಿ ರಾತ್ರಿ ನಿಂತು.
ಇದು ಒಂದ್ಸಲ ಬಿಡ್ತೀನಿ ನಾ, ಇನ್ನೇ ಬಿಡಂಗಿಲ್ಲ ನಾನು.
ನಡಿ ನೀ ನಡಿ, ನೀ ನಡಿ, ಚಾ ಮಾಡಿ ನಡಿ.
ನಡಿ ನಡಿ ನಡಿ
ಹ್ಞೂ ಚಾ ಮಾಡಿ ನಡಿ ಯಾವ ಹೇಳ್ತಾರ. ಚಾ ಕೊಟ್ಟಿಲ್ಲ ಇವ್ರು.
ಎಲ್ಲಿ ಬರ್ರಿ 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 ಬರ್ರಿ.
ನಡಿ ನಡಿ ನಡಿ.
ಮನೆ ಕಡೆ ಮಗಳದ, ನಾವು ಸಂಜೆಗೆ ಹೋಗ್ತಾ ಯಾವ ನಿಂದ್ರಂಗಿಲ್ಲ ನಿನ್ ಮನ್ಯಾಗ.
ಹ್ಞೂ
ಇನ್ನೊಂದು
ಹ್ಞೂ ಬರ್ರಿ ಬರ್ರಿ.
ಹೋಗತ್
ಮಗಳದ ಹರ್ಯಾದ ಮನೆ ಕಡೆ.
ಹ್ಞೂ ಬರ್ರಿ ಬರ್ರಿ.
ಹೋಗತ್ ನಡಿ ಹೋಗತ್ ನಡಿ.
ನಡಿ ನಡಿ.
ವಾ ಬರ್ಮಾಡ ಮನ್ಯಾಗ.
ಬೀಳ್ತಾರ ನೋಡು.